ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ಹರಿಹರ ನಗರದ ತುಂಗಭದ್ರಾ ಲಾರಿ ಚಾಲಕ ಮತ್ತು ಕ್ಲೀನರ್ ಕ್ಷೇಮ ಅಭಿವೃದ್ಧಿ ಸಂಘ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆ ಧ್ವಜಾರೋಹಣ ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ಹರಿಹರ ನಗರದ ಟೌನ್ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ RF Desai ಸಾಹೇಬರು, PSI ಆದ ಶ್ರೀಪತಿ ಗಿನ್ನಿ ಸಾಹೇಬ್ರವರು ಹಾಗೂ ಮಾಜಿ ಸೈನಿಕ ವೆಂಕಟೇಶ್, ಮಂಜುನಾಥ್, ಮೋಹನ್, ಸತ್ಯನಾರಾಯಣ್ ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಹರಿಹರದ ತುಂಗಭದ್ರಾ ಲಾರಿ ಚಾಲಕ ಸಂಘದ ಕಚೇರಿಯ ಆಗಮಿಸಿ ಈ ಕಾರ್ಯಕ್ರಮವನ್ನು ಗೌರವಪೂರ್ವಕವಾಗಿ ನೆರವೇರಿಸಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ರಾಜು ಬಸಪ್ಪ, ಅಧ್ಯಕ್ಷರಾದ ಸೈಯದ್ ಯೂಸುಫ್, ಉಪಾಧ್ಯಕ್ಷರಾದ ಫಯಾಜ್ ಅಹಮದ್, ಕಾರ್ಯದರ್ಶಿಗಳಾದ ಜಕಾವುಲ್ಲಾ, ಇಮ್ರಾನ್ ಹಾಗೂ ಸಂಘದ ಪದಾಧಿಕಾರಿ ಸದಸ್ಯರು, ಲಾರಿ ಮಾಲೀಕರು ಮೊಹಮ್ಮದ್ ರಫೀಕ್, ಜಪಾನ್ SG transport Nazirulla ಹಾಗೂ ಲಾರಿ ಮಾಲೀಕರು ಉಪಸ್ಥಿತರಿದ್ದರು.